ಯಾಕಂದ್ರೆ ನಾವು ಶಿವಮೊಗ್ಗದಲ್ಲಿ ಒಂದು ಮಾಡಿದ್ವಿ, ಮೈಸೂರಲ್ಲಿ ಎರಡು ಮಾಡಬೇಕಾಯ್ತು, ಮಂಗಳೂರಲ್ಲಿ ಒಂದು ಮಾಡಿದ್ವಿ. ಆದ್ರೆ ಇವತ್ತಿಗೆ ಕರ್ನಾಟಕದಲ್ಲಿ ಇವತ್ತು ರಾತ್ರಿ ಮುಗಿಬೇಕಾದ್ರೆ 30 ಶೋ ಆಗ್ತಾ ಇದೆ, ಪ್ರೀಮಿಯರ್ ಶೋಸ್. ಅಂದ್ರೆ ಯಾರ ಮುಖ ಕೂಡ ಹಾಕದೆ ಪ್ರಚಾರ ಮಾಡಿದಂತ ಒಂದು ಸಿನಿಮಾಗೆ 30 ಶೋಸ್ ಹೌಸ್ಫುಲ್ ಆಗೋದು ಪ್ರೀಮಿಯರ್ ಶೋಗೆ, ಅದು ಪೇಯ್ಡ್. ಸೊ ಅದು ತುಂಬಾ ಕಷ್ಟ. ಸೊ ಅದು ಆಡಿಯನ್ಸ್ ಸಾಧ್ಯ ಮಾಡಿದ್ದಾರೆ, ಅವ್ರಿಗೆ ಮೊದಲು thanks ಹೇಳ್ತೀನಿ. ಅಂದ್ರೆ ಒಂದು ಟ್ರೈಲರ್ ನೋಡಿ, ಜೊತೆಗೆ ಜನಗಳ ರಿವ್ಯೂ ನೋಡಿ ಅವ್ರು ನಂಬಿದ್ದಾರೆ, ನಂಬಿದ ಕಾರಣ ಥಿಯೇಟರ್ ಬಂದಿದ್ದಾರೆ. ತುಂಬಾ ದೊಡ್ಡ thanks. So ಇದು ಒಂದು ದೊಡ್ಡ ಜವಾಬ್ದಾರಿ ನಮ್ಮ ಹೆಗಲ ಮೇಲೆ ಹಾಕುತ್ತೆ. ಇನ್ ಮುಂದೆ ಕೂಡ ಪ್ರಾಮಾಣಿಕವಾದ ಒಳ್ಳೆ ಸಿನಿಮಾವನ್ನ ಮಾಡುವಂತ ಪ್ರಯತ್ನ ಕನ್ನಡದಲ್ಲಿ ನಾವು ಖಂಡಿತ ಮಾಡೇ ಮಾಡ್ತೀವಿ, ಇನ್ನು ಜಾಸ್ತಿ.
ರಾಜ್ ಅವರು ಟರ್ಬೋ ಸಿನಿಮಾದ ನಂತರ ಪರಭಾಷೆಗಳಿಂದ ಸಾಕಷ್ಟು ಅವಕಾಶಗಳು ಬಂದ್ರು ಹೋಗ್ತೀರಾ? ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಅಂತ ಹೇಳ್ಬಿಟ್ಟು ಹೊಸ ಪ್ರತಿಭೆಗಳನ್ನ ಇಟ್ಕೊಂಡು ಸಿನಿಮಾಗಳು ಮಾಡ್ತಾ ಇದ್ದಾರೆ ಈಗ್ಲೂ. ಸೊ ಸಾಕಷ್ಟು ಪ್ರತಿಭೆಗಳಿಗೆ ಅವಕಾಶ ಕೊಟ್ಟಿದ್ದೀರಾ. So will be the mentor forever ಅವ್ರಿಗೆಲ್ಲರನ್ನು. So ಆ ಒಂದು ಪಾಸಿಟಿವ್ ಫೀಲ್ ಹೆಂಗಿದೆ ಅಂತ?
ಅಂದ್ರೆ ಸರ್, ಮೆಂಟರು ಅದೆಲ್ಲ ನನಗೆ ಅದು ಅರ್ಥ ಆಗಲ್ಲ. ಈಗ ನಾವು ಫಸ್ಟ್ ಸಿನಿಮಾ ಮಾಡ್ಬೇಕಾದ್ರೆ ಪವನ್ ಕುಮಾರ್ ಅವರು ನಮ್ಮ ಸಿನಿಮಾನ ಪ್ರೆಸೆಂಟ್ ಮಾಡಿದ್ರು, ಜೊತೆಗೆ ಅಪ್ಪು ಸರ್ ಆ ಸಿನಿಮಾ ನೋಡಿ ಪ್ರಮೋಟ್ ಮಾಡಿದ್ರು. ಒಂದು ಫೋಟೋ ಇದೆ, ಇವತ್ತಷ್ಟೇ ನನ್ನ ಫ್ರೆಂಡ್ ಒಬ್ರಿಗೆ ತೋರಿಸ್ತಾ ಇದ್ದೆ, ಅವ್ರು ಕೈ ಹಿಡ್ಕೊಂಡು ಮಾಯಾ ಬಜಾರ್ ಸೆಟ್ಟಲ್ಲಿ ಬರುವಂಥದ್ದು. I think ನಮಗೂ ಕೂಡ ತುಂಬಾ ಜನ ಕೊಟ್ಟಿರುವಂತ ಭಿಕ್ಷೆಯಿಂದ ನಾವು ಇವತ್ತು ಬದುಕ್ತಾ ಇದೀವಿ. ಹಾಗಾದ್ರೆ ನಾವು ಬೇರೆಯವ್ರಿಗೆ ಏನೋ ಕೊಡೋಷ್ಟು ದೊಡ್ಡವರಲ್ಲ, ನಾವು ಕೊಲಾಬ್ರೇಟ್ ಮಾಡ್ತಾ ಇದೀವಿ. ಇದರಿಂದ ನಮಗೂ ಲಾಭ ಇದೆ. ಅಂದ್ರೆ JP ಅಂತ ಪ್ರತಿಭೆಯಿಂದ, ಅಥವಾ ಶನಿಲ್ ಗೌತಮ್ ಅವರಂತ ಪ್ರತಿಭೆಯಿಂದ, ಸಂಧ್ಯಾ ಅರಕೆರೆ, ಸುಮೇಧ್ ಕೆ, ಸಂದೀಪ್ ತುಳಸಿದಾಸ್, ಚಂದ್ರಶೇಖರನ್ ಇಂಥ ಪ್ರತಿಭೆಗಳ ಜೊತೆ ಕೆಲಸ ಮಾಡ್ಬೇಕಾದ್ರೆ ನಾವು ಕಲಿತೀವಿ, ನಾವು ಬೆಳಿತೀವಿ. ಅಂದ್ರೆ ನಾವೇನೋ ಅವಕಾಶ ಕೊಡ್ತಾ ಇದೀವಿ, ಮೆಂಟರ್ಶಿಪ್ ಮಾಡ್ತಾ ಇದೀವಿ ಅಂತ ನನಗನ್ಸಲ್ಲ. ನಾವೆಲ್ಲ ಸೇರ್ಕೊಂಡು ಒಂದು ಸಿನಿಮಾ ಮಾಡ್ತಾ ಇದೀವಿ. ನಮ್ಗೆ ಸಿನಿಮಾ ಹುಚ್ಚು ಸರ್, ಬೇರೆ ಏನು ಗೊತ್ತಿಲ್ಲ. ಅದರಿಂದ ಸಿನಿಮಾ ಮಾಡ್ತಾ ಇದೀವಿ ಅಂಡ್ ಅದರಿಂದ ಕಿಕ್ ಸಿಗ್ತಾ ಇದೆ.
ಒಳ್ಳೆ ಸಿನಿಮಾನ ಜನರಿಗೆ ಪ್ರಚಾರ ಮಾಡೋದಕ್ಕಿಂತ ದೊಡ್ಡ ಉದಾಹರಣೆ ಈ ಸಿನಿಮಾ.
ಹೌದು ಹೌದು
ಯಾಕೆಂದ್ರೆ ಜನ ಪೇಡ್ ಪ್ರೀಮಿಯರ್ ಮಾಡಿದ ಕಡೆ ಎಲ್ಲ ಒಳ್ಳೆ ರಿಪೋರ್ಟ್, ಜನ ಪ್ರೀತಿ ಮಾಡ್ತಾ ಇದ್ದಾರೆ ಸಿನಿಮಾ ಬಗ್ಗೆ.
ಹೌದು ಹೌದು. ಅದೇ ಅಂದ್ರೆ ನಾವು ಅಂದ್ರೆ ನನಗೆ ಅರ್ಥ ಆಗ್ತಾ ಇರ್ಲಿಲ್ಲ. ಅಂದ್ರೆ ನಾನು ಕೂಡ ಕೆಲವಾರು ಸಿನಿಮಾಗಳನ್ನ ರಿಲೀಸ್ ಮಾಡಿದ್ದೀನಿ ಥಿಯೇಟರ್, ಜನ ಬಂದಿಲ್ಲ. ಬಟ್ ನಂಗೆ ಕರೆಕ್ಟ್ ಆಗಿ ಗೊತ್ತಿತ್ತು ಯಾಕೆ ಬಂದಿಲ್ಲ ಅಂತ. ನಾನು ಸ್ವಾತಿ ಮುತ್ತಿನ ಮಳೆ ಹನಿ ಮಾಡ್ಬೇಕಾದ್ರೆ ನಂಗೆ ಗೊತ್ತಿತ್ತು ಇದು ಥಿಯೇಟರ್ ನೋಡುವಂತ ಕಂಟೆಂಟ್ ಅಲ್ಲ, ಇದು ತುಂಬಾ ಪರ್ಸನಲ್ ಕಂಟೆಂಟ್, ಜನಗಳಿಗೆ ಸದ್ಯಕ್ಕೆ ಅದು ನೋಡುವಂತ ಮೂಡಲ್ಲಿ ಇಲ್ಲ ಅಂತ. ಅವ್ರಿಗೆ ಏನಾದ್ರೂ ಎಂಟರ್ಟೈನ್ ಮಾಡಬೇಕು, ಎಂಗೇಜ್ ಮಾಡಬೇಕು, ಅಥವಾ ಯಾವುದೇ ರೀತಿಯಲ್ಲಾದ್ರೂ ಅವರಿಗೆ ಬಂದಾಗ ಒಂದು ಕಂಪ್ಲೀಟ್ ಸ್ಯಾಟಿಸ್ಫ್ಯಾಕ್ಷನ್ ಆಗಬೇಕು. ಸ್ವಾತಿ ಮುತ್ತಿನ ಮಳೆ ಹನಿ ತುಂಬಾ ಇಂಟೆಲೆಕ್ಚುಯಲ್ ಸಿನಿಮಾ. ಕೆಲವು ಸಲ ನಾವೇ ಸಿನಿಮಾ ಮಾಡ್ಬೇಕಾದ್ರೆ ಥಿಯೇಟರ್ಗೆ ಆಗದಿರುವಂತ ಸಿನಿಮಾ ಮಾಡಿ ಜನ ನೋಡ್ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತೀವಿ. ಅದನ್ನ ನಾನು ಒಪ್ಪಲ್ಲ. ಒಂದು ಸಿನಿಮಾ ಮಾಡಬೇಕು, ಜೊತೆಗೆ ಅದನ್ನ ಚೆನ್ನಾಗಿ ಜನರ ಹತ್ರ ತಲುಪಿಸ್ಬೇಕು. ಇವತ್ತು ಯಾರೋ ಹೇಳ್ತಾ ಇದ್ರು ಅಂದ್ರೆ ಏನ್ ಸರ್ ಒಂದ್ ಪೋಸ್ಟರ್ ಇಲ್ಲ ನಿಮ್ದು ಅಂತ. ಪೋಸ್ಟರ್ ಇಂದ ಕೂಡ ಜನ ಬಂದ್ರು ಥಿಯೇಟರ್ಗೆ. I think ಪೋಸ್ಟರೇ ಬೇಕು ಅನ್ನೋದು, ಅಥವಾ ಮುಖಗಳೇ ಬೇಕು ಅನ್ನೋದು, ಅಥವಾ ಏನೋ ಒಂದು ಬೇಕು ಅನ್ನೋದು ಸುಳ್ಳು. ಜನಕ್ಕೆ ಹೊಸತನ ಬೇಕು, ಆ ಹೊಸತನದಲ್ಲಿ ಪ್ರಾಮಾಣಿಕತೆ ಬೇಕು. ಇದ್ರೆ ಏನ್ ರಿಸಲ್ಟ್ ಸಿಗುತ್ತೆ ಅವರೇ ತೋರಿಸಿದ್ದಾರೆ. ದೇವ್ರ ದಯ ಮತ್ತೆ ಜನಗಳ ಆಶೀರ್ವಾದ ಅಷ್ಟೇ, ಮತ್ತೆ ಏನ್ ಹೇಳೋದು.
ನಿರ್ಮಾಣ ಜೊತೆಗೆ ಇನ್ನೊಂದು ಬಿಗ್ಗೆಸ್ಟ್ ಸರ್ಪ್ರೈಸ್ ಕೊಟ್ಟಿದ್ರೆ ಬೆಳ್ಳಿತೆರೆನಲ್ಲಿ.
ಹೌದು, ಅಂದ್ರೆ ಆ ರೋಲ್ ಹೇಳ್ಬೇಕಾದ್ರೆ ನನಗೆ ಇಲ್ಲಿ ತನಕ ನಾನು ಅಷ್ಟು ಕ್ಯಾರಿಕೇಚರಿಸ್ಟ್ ರೋಲ್ನ ಮಾಡಿಲ್ಲ. ಚಾರ್ಲಿಲಿ ಒಂದು ಲೆವೆಲ್ಗೆ ಮಾಡಿದ್ದೆ. ಸೊ ನನಗೆ ಮಾಡಿದ್ರೆ ಹೆಂಗೆ ಹಂಗೆ ಹಿಂಗೆ ಅಂತೆಲ್ಲ ಇತ್ತು. ಮತ್ತೆ ಕೆಲವು ಸಲ ತುಂಬಾ ಸಲ ಏನಾಗುತ್ತೆ, ಕೆರಿಯರ್ ಬಗ್ಗೆ ಯೋಚನೆ ಮಾಡ್ಬಿಡ್ತಾರೆ ಜನ. ನನ್ನ ಕಾಮಿಡಿಯನ್ ಆಗಿ ನೋಡ್ತಾರ ಅಥವಾ ನನಗಿನ್ನೇನು ನಾಯಕ ನಟನಾಗಿ ಆಕ್ಟ್ ಮಾಡೋದಕ್ಕೆ ಸಾಧ್ಯನೇ ಇಲ್ವಾ, ಅದು ಇದು ಅಂತ. ನಾನೊಬ್ಬ ಡೈರೆಕ್ಟರ್ ಫಸ್ಟ್, ಅದರಿಂದಾಗಿ ನನಗೆ ಅದೆಲ್ಲ ಯೋಚನೆಗಳಿಗಿಂತ ನಾನು ಮಾಡಿದ್ರೆ ಸಿನಿಮಾಗೇನು ಲಾಭ ಅಂಡ್ ನಿರ್ಮಾಪಕನಾಗಿ ನನಗೇನು ಲಾಭ, ಜೊತೆಗೆ ಸಿನಿಮಾ ಯಾವ ರೀತಿ ಎಲಿವೇಟ್ ಆಗ್ಬೋದು ಅಂತ ಯೋಚನೆ ಮಾಡಿದಾಗ ಅದು ಮಾಡಿದ್ರೆ ಒಳ್ಳೇದು ಅಂತ ಅನಿಸ್ತು. ಬಟ್ ಅದನ್ನ ಪ್ರಮೋಟ್ ಮಾಡಬಾರ್ದು ಅಂತ ಅನಿಸ್ತು. ಅದು ಪ್ರಮೋಟ್ ಮಾಡಿ ಜನಗಳನ್ನ ಕರಿಬಾರ್ದು, ಕಂಟೆಂಟೇ ಮಾತಾಡಬೇಕು. ಯಾರೋ ಒಬ್ಬ ಇದಾನೆ ಅನ್ನೋದು ಜನಗಳು ಬರೋದಕ್ಕೆ ಇದಾಗಬಾರ್ದು ಅಂತ ಅದನ್ನ ಬಚ್ಚಿಟ್ಟು ಆಕ್ಚುಲಿ ರಿಲೀಸ್ ಮಾಡಿದೆ. ನಿಮ್ಮ ಹತ್ರ ಎಲ್ಲ ಸುಳ್ಳು ಹೇಳೋದಕ್ಕೆ ಕ್ಷಮೆ ಇರಲಿ.
ಹೊಡಿ ಬಡಿ ಕಡಿ ಸಿನಿಮಾಗಳ ನಡುವೆ ಮನಸ್ಸಿಗೆ ಆಹ್ಲಾದ ಕೊಡುವಂತ ಈ ತರದ ಒಂದು ಪ್ರಯತ್ನ ಇದೆಯಲ್ಲ, ನಿಜಕ್ಕೂ ಜನ ಅದನ್ನ ಬಯಸ್ತಿದ್ದಾರೆ. ಇವಾಗ ರಿಲೀಸ್ಗೂ ಬಿಫೋರೇ ನಿಮ್ಗೆ ಆ ಒಂದು ಪ್ರತಿಕ್ರಿಯೆ ಸಿಗ್ತಾ ಇದೆ.
ಹಾ ಹೌದು,
ಸೊ ಈ ತರದ ಒಂದು ಪ್ರಯೋಗ ಮಾಡ್ಬೇಕು ಅಂತ ಯಾಕನ್ನಿಸ್ತು ಈ ಕಾಲಘಟ್ಟದಲ್ಲಿ?
ನೀವು ಹೊಡಿ ಬಡಿ ಕಡಿ ಸಿನಿಮಾಗಳ ಬಗ್ಗೆ ಹೇಳಿದ್ರೆ ನಾನು ಅದನ್ನ ಮಾಡ್ದೋನೆ, ಗರುಡ ಗಮನ ವೃಷಭ ವಾಹನ. ಹಾಗಾಗಿ ನಾನೀಗ ಮಾಡ್ತಿಲ್ಲ ಅನ್ನೋ ಕಾರಣಕ್ಕೋಸ್ಕರ ನಾನು ಅದನ್ನ ತಳ್ಳಿ ಹಾಕಕ್ಕಾಗಲ್ಲ. ಎಲ್ಲಾ ತರದ ಸಿನಿಮಾಗಳು ಬೇಕು ಅಂತ ಅನ್ಸುತ್ತೆ. ಎಲ್ಲಾ ತರದ ಸಿನಿಮಾಗಳಿಗೂ ಪ್ರೇಕ್ಷಕರಿದ್ದಾರೆ, ಅವ್ರು ನೋಡ್ತಾ ಇದ್ದಾರೆ ಅನ್ನೋದಕ್ಕೆ ಎಕ್ಕ ಚೆನ್ನಾಗಿ ಓಡ್ತಾ ಇದೆ, ಜೂನಿಯರ್ ಚೆನ್ನಾಗಿ ಓಡ್ತಾ ಇದೆ, ನಮ್ಮ ಸಿನಿಮಾ ಚೆನ್ನಾಗಿ ಓಡ್ತಾ ಇದೆ, ಸಾಯಿರಾ ಅಂತ ಯಾವ್ದೋ ಹಿಂದಿ ಸಿನಿಮಾ ಚೆನ್ನಾಗಿ ಓಡ್ತಾ ಇದೆ. ಖುಷಿ ಅನ್ಸುತ್ತೆ. ಎಲ್ಲ ಒಳ್ಳೆ ಸಿನಿಮಾಗಳು ಚೆನ್ನಾಗಿ ಓಡ್ಬೇಕು ಅನ್ನೋದು ನನ್ನ ಬಯಕೆ. ಜೊತೆಗೆ ಒಂದು ಕಾಂಪಿಟೇಷನ್ ಇರಬೇಕು, ಅದು ಹೆಲ್ದಿ ಆಗಿರ್ಬೇಕು. ನಾವು ಕಾಮಿಡಿ ಇಟ್ಕೊಂಡ್ ಬಂದ್ವಿ, ಜೂನಿಯರ್ ಅವರು ಫ್ಯಾಮಿಲಿ ಸೆಂಟಿಮೆಂಟ್ ಇಟ್ಕೊಂಡ್ ಬಂದ್ರು, ಅಂಡ್ ಎಕ್ಕ ಅವರು ರಾ ಅಂಡ್ ರಗೆಡ್ ಆಗಿ ಬಂದ್ರು. ಎಲ್ರಿಗೂ ಕೂಡ ಅವಕಾಶ ಇದೆ, ಎಲ್ಲಾ ಸಿನಿಮಾಗಳು ಓಡ್ತಾ ಇದೆ. ಇವತ್ತಷ್ಟೇ ಕೇಳಿದೆ, ಇಲ್ಲೇ 5 ಶೋ ಅಲ್ಲಿ ಆಲ್ಮೋಸ್ಟ್ 500 ಜನಕ್ಕಿಂತ ಜಾಸ್ತಿ ಆಗಿತ್ತು ಎಕ್ಕಾಗೆ. It's a great great sign. ಎಲ್ರಿಗೂ ಒಳ್ಳೇದಾಗ್ಲಿ, ಎಲ್ಲಾ ಸಿನಿಮಾಗಳು ಚೆನ್ನಾಗಾಗ್ಲಿ ಅಂತ ಕೇಳ್ಕೊತೇನೆ ಅಷ್ಟೇ. Thank you sir. ಹಾ,
ಅಲ್ಲ, ಇದು ಮಾಡೋದಕ್ಕೆ ಅನುಭವಗಳ ಅಥವಾ ಸುಮ್ಮನೆ ಇದು ಮಾಡಿದ್ದ ಹೇಗೆ ಅಂತ, ಈ ಸಿನಿಮಾಗೆ ಏನ್ ಸ್ಫೂರ್ತಿ ಅಂತ?
ಯಾವುದು ಅಂದ್ರೆ ಏನಾಯ್ತು ಅಂತ ಹೇಳಿದ್ರೆ, ಒನ್ ಟೈಮಲ್ಲಿ JP ಅವ್ರ ಹತ್ರ ನಾನು ಸಜೆಸ್ಟ್ ಮಾಡಿದೆ, JP ನೀವು ಒಂದು ಡೈರೆಕ್ಷನ್ ಮಾಡಿ ಅಂತ. ಅವ್ರಿಗೆ ಒಂದು ಕತೆ, ಒಂದು ಬುಕ್ಕು ಹೇಳಿದೆ, ಇದನ್ನ ತುಂಬಾ ಚೆನ್ನಾಗಿ ಸಿನಿಮಾ ಆಗುತ್ತೆ ಅಂತ. ಬಟ್ ಅದೇ ಟೈಮ್ಗೆ ರಿಷಬ್ ಶೆಟ್ಟಿ ಅವರು ಅದನ್ನ ಸ್ವಲ್ಪ ನಾನ್ ಮಾಡ್ತೀನಿ ಅಂತ ಒಪ್ಕೊಂಡ್ಬಿಟ್ರು. ಇವ್ರು ಆಲ್ರೆಡಿ ಒಂದ್ 2 ತಿಂಗಳು ಕೆಲಸ ಮಾಡಿದ್ರು. ನಂಗೂ ಬೇಜಾರಾಯ್ತು, ಅವ್ರಿಗೆ ತುಂಬಾ ಬೇಜಾರಾಯ್ತು. ನಾನು ಅವತ್ತು ರಾತ್ರಿನೇ ಫೋನ್ ಮಾಡಿದೆ. ಫೋನ್ ಮಾಡಿ JP ಅದು ಡ್ರಾಪ್ ಮಾಡಿ, ನಿಮ್ಮ ಲೈಫಲ್ಲಿ ಏನೆಲ್ಲ ಎಕ್ಸ್ಪೀರಿಯನ್ಸ್ ಆಗಿದೆ, ಯಾವ ತರದ ಪಾತ್ರಗಳನ್ನೆಲ್ಲ ಮಾಡಿದೀರಾ ತೋರಿಸಿ ಅಂತ ಹೇಳಿದೆ. ಅಂದ್ರೆ ಮಾತಾಡೋಣ ಅಂತ. ಅವ್ರು ನೋಡಿದಂತ ಪಾತ್ರಗಳನ್ನ ಹೇಳಿದ್ರು, ನಾನ್ ನೋಡಿದಂತ ಪಾತ್ರಗಳನ್ನೆಲ್ಲ ಹೇಳಿದೆ. ಆಗ ಅವರು ಹೇಳಿದ್ರು ಇದನ್ನ ನಾನು ಡೆವಲಪ್ ಮಾಡ್ತೀನಿ ಅಂತ. ಸೊ ಆಮೇಲೆ ಅವ್ರು ಕೂತು ಅವ್ರು ಡೆವಲಪ್ ಮಾಡಿದ್ರು. ಸೊ ಹಾಗೆ ಸಿನಿಮಾ ಆಯ್ತು. ಅಂದ್ರೆ ಎಲ್ಲಾ ಸಿನಿಮಾಗಳು ಕೂಡ ಹಾಗೆ ಸರ್. ಅದು I think ಬದುಕಿಂದ ಏನಾದ್ರೂ ಒಂದು ಬರದೆ ಅದು ಬ್ಯೂಟಿಫುಲ್ ಆಗಿ ಕಾಣಿಸಲ್ಲ ಅಂತ ನನಗನ್ಸುತ್ತೆ.
ನಿಮ್ ಟೀಮ್ ನ ಪರಿಚಯ ಮಾಡಿ.
Yes sir, this is JP Thuminadu. ಇವರು JP Thuminad ಕನ್ನಡದಲ್ಲಿ ಮೊದಲ ಬಾರಿಗೆ ನಿರ್ದೇಶಕರಾಗಿದ್ದಾರೆ, ಜೊತೆಗೆ ಪಾತ್ರನೂ ಮಾಡಿದ್ದಾರೆ. ಮೊದಲಿಗೆ ಇವರು ಫಸ್ಟ್ ಟೈಮ್ ಹೇಳ್ಬೇಕಾದ್ರೆ ನಾ ಮಾಡಲ್ಲ ಅಂದಿದ್ರು. ಹೇಳಿದ್ರೆ ನೀವೇ ಮಾಡಬೇಕು, ಆ ರೋಲ್ ನೀವೇ ಮಾಡಬೇಕು ಅಂತ. ಯಾಕಂದ್ರೆ ನಮ್ಮನ್ನ ನಾವು ಯಾರು ಪ್ರಮೋಟ್ ಮಾಡ್ಕೊಳ್ಳಲ್ಲ. ಸೊ ಒಬ್ಬ ನಿರ್ದೇಶಕ ಆಕ್ಟರ್ ಆಗಿ ಪ್ರಮೋಟ್ ಆದಾಗ ಅವನ ಕೃತಿಗೆ ಇನ್ನೂ ಜಾಸ್ತಿ ವ್ಯಾಲ್ಯೂ ಇದಾಗುತ್ತೆ. And is a fantastic actor. ನಾನು ನೋಡಿದಂತ ಒಳ್ಳೆ ಆಕ್ಟರ್ಗಳಲ್ಲಿ ಇವರೊಬ್ರು. ಸೊ ಮಾತು ಸ್ವಲ್ಪ ಕಮ್ಮಿ, ಈ ತರ ಲೈಟ್ ಎಲ್ಲ ಇಟ್ಕೊಂಡ್ಬಿಟ್ಟು ಮೈಕೆಲ್ಲ ಇಟ್ಟರು ಸ್ವಲ್ಪ ಭಯ ಬೀಳ್ತಾರೆ. ಹಾಗಾಗಿ ಬಂದ್ರೆ
ಏನಿಲ್ಲ, thank you so much.
ಒಗ್ಗಟ್ಟೆಯಲ್ಲೂ ಒಂದು ಮೆಸೇಜ್ ಇದಾರಲ್ಲ, ಅದ್ರ ಬಗ್ಗೆ ಹೇಳಿ ಸರ್.
ಮೆಸೇಜ್ ಬಗ್ಗೆ ಹೇಳುದಾ?
ಮೆಸೇಜ್ ಅಲ್ಲ, ಆದ್ರೆ ಏನಿಲ್ಲ ಸರ್, ಮೆಸೇಜ್ ಅನ್ನೋದಕ್ಕಿಂತ ಮೌಢ್ಯತೆ ಅನ್ನೋದಕ್ಕಿಂತ ಏನ್ ಹೇಳೋದು ಸರ್, ನಮ್ಮಲ್ಲಿ ಎಲ್ಲ ಒಂದು ಮೌಢ್ಯತೆ ಇದೆ, ಆದ್ರೆ ಅದ್ರ ಜೊತೆಗೆ ಒಂದು ಮಾನವೀಯತೆ ಇದ್ರೆ ಮೌಢ್ಯತೆಯಲ್ಲೂ ಕೂಡ ಮಾನವೀಯ ಗುಣಗಳನ್ನ ಕಾಡ್ಬೋದು. I think ಒಬ್ಬ ಮನುಷ್ಯ ಯಾವಾಗ ಅವನ ತಪ್ಪುಗಳನ್ನ ಹುಡುಕ್ತಾನೆ, ಅದನ್ನ ಮಿರರ್ ತರ ಯಾವಾಗ ಕಾಣಿಸುತ್ತೆ, ಆಗ ಅವ್ನು ಬದಲಾಗ್ತಾನೆ. ನಮಗೂ ಯಾವ ತರ ಕಾಣಿಸಿದ್ರೆ ಒಳ್ಳೇದು ಅಂತ ಇದ್ರ ಸಂದೇಶ ಅಷ್ಟೇ.
ನೀವು ಗುರುಜಿ ಸ್ವಾಮೀಜಿಗಳಿಗೆ ನಂಬ್ತೀರಾ?
ಯಾರು? ನನ್ನ ಫೋನ್ ಎಲ್ಲಿದೆ? ನನ್ನ ಫೋನ್, ನನ್ನ ಐಫೋನ್ ಕೊಡು, ಐಫೋನ್ ಕೊಡು, ನೀನು ಐಫೋನ್ ಕೊಡ್ಲಾ?
ಬಿನು ಬಿನು ಬಿನು.
ಸೊ ಗುರೂಜಿ ಸ್ವಾಮೀಜಿ ನಂಬ್ತೀರಾ ಅಂತ ಕೇಳಿದ್ರು. ಸೊ ನನ್ನ ಡೀಪ್ ಸೊ ನೀಮ್ ಕರೋಲಿ ಬಾಬಾ ಅಂತ ತುಂಬಾ ಹಳಬ್ರು, ಸೊ ನಂಬ್ತೀನಿ.
ನಾನು ಅದನ್ನ ರಿವೀಲ್ ಮಾಡಲ್ಲ, ಜನಕ್ಕೆ ಗೊತ್ತಾಗ್ಬಾರ್ದು, ಅದಕ್ಕೆ ಹಾಕಿ ಸರ್ಪ್ರೈಸ್.
ಪರವಾಗಿಲ್ಲ, thank you so much. ಬೇರೆ ಯಾರನ್ನ ಪರಿಚಯ ಮಾಡ್ಬೇಕು ನೋಡಿ, ಶನೀಲ್ ಗೌತಮ್ ಇವ್ರ ಹತ್ರ ಏನಾದ್ರು ಪ್ರಶ್ನೆ ನೀವು ಕೇಳಕ್ಕಿದ್ರೆ ಕೇಳ್ಬೋದು.
ಅವ್ರು ಮಾತಾಡಿ.
ಮಾತಾಡಿ.
ಏನು ಮಾಡೋದು, ಎಲ್ಲ ಖುಷಿ ಆಗ್ತಿದೆ ಅಷ್ಟೇ ನಮ್ಗೆ. ಈ ರೆಸ್ಪಾನ್ಸ್, ನೀವು ಕೊಟ್ಟಿರೋ ಪ್ರೀತಿ ಎಲ್ಲ ತುಂಬಾ ಖುಷಿ ಆಗಿ ಸ್ಪೀಚ್ಲೆಸ್, ಮಾತಾಡಕ್ ಆಗ್ತಾ ಇಲ್ಲ.
ಹೋದ್ ಕಡೆ ಎಲ್ಲ ಸಿನಿಮಾ ಒಪ್ಕೊಂಡಿದ್ದಾರೆ ಜನ. ಈ ತರದ ಸಿನಿಮಾಗೋಸ್ಕರ ಜನ ಕಾಯ್ತಾ ಇದ್ದಾರೆ. ಆಕ್ಚುಲ್ ಆಗಿ ಅಂತ ಬಂದಂತ ಬೆಸ್ಟ್ ರಿಪೋರ್ಟ್ ನಿಮ್ಗೆ ಜನಗಳ ಕಡೆ.
ಅದೇ ನೀವೆಲ್ಲ ಏನು ಕೊಡ್ತಾ ಇದ್ದೀರಾ, ಅದೇ ಬೆಸ್ಟ್ ಕೊಡೋದು. ಸೂಪರ್ ಸಿನಿಮಾ ಅಂದ್ರೆ ಲೈಫ್ ಟೈಮ್ ಎಕ್ಸ್ಪೀರಿಯನ್ಸ್ ಅಂತೆಲ್ಲ ಹೇಳ್ತಾರೆ, ಗೊತ್ತಿಲ್ಲ ನಮಗೆ. ನಾವು ನಮ್ಮ ಇಂಟೆನ್ಷನ್ ಅದೇ ಇದ್ದಿದ್ದು, ಜನಗಳನ್ನ ಎಂಟರ್ಟೈನ್ ಮಾಡಬೇಕು ಅಂತೇಳಿ. ಸೊ ಅದನ್ನ ಸರ್ವ್ ಮಾಡಿದೀವಿ ಅಂತ ನಮ್ಗೊಂದು ಒಂದು ಸಮಾಧಾನ ಇದೆ.
ರಾಜೇಶ್ ಶೆಟ್ಟರ್ ಸಾಥ್ ನಿಮ್ಮ ಈ ಸಿನಿಮಾಗೆ.
ತುಂಬಾ ಹಳೆ ಸಂಬಂಧ ಅಲ್ಲ, ಸುಮಾರು ವರ್ಷಗಳಿಂದ, ಅಂದ್ರೆ ಆಲ್ಮೋಸ್ಟ್ ಒಂದು 2017ರಿಂದ ಜೊತೆಗಿದ್ದೀವಿ.
ತುಂಬಾ ಹಳೆ ಸಂಬಂಧ ಸರ್, ಕೆಲವು ಸಂಬಂಧಗಳು ಕಡ್ಕೊಳಕ್ಕಾಗಲ್ಲ.
ಸೊ ಅದನ್ನ ನಾವು ಎಕ್ಸ್ಪೀರಿಯನ್ಸ್ ಮಾಡಿದ್ರಿಂದ ಎಕ್ಸ್ಪ್ಲೈನ್ ಮಾಡೋಕ್ಕಾಗ್ತಿಲ್ಲ.
ಸರ್, ನಾನು ಸ್ವಲ್ಪ ಬೇಗ ಓಡ್ತಾ ಇದ್ದೀನಿ, ಇನ್ನೊಂದು ಶೋಗೆ ಹೋಗ್ಬೇಕು, ಅದಕ್ಕೋಸ್ಕರ ಕ್ಷಮೆ ಇರಲಿ. And thank you so much, love you all. And ಜೊತೆಗೆ ಮೀಡಿಯಾಗೆ ತುಂಬಾ ದೊಡ್ಡ thanks, ಯಾವ ರೀತಿ ಸಪೋರ್ಟ್ ಮಾಡಿದೀರಾ ಅಂಡ್ ಯಾವ ರೀತಿ ನೀವು ನಿಂತಿದ್ದೀರಾ ಜೊತೆಗೆ, ಅದಕ್ಕೆ ತುಂಬಾ ದೊಡ್ಡ thanks. And ಇವರು ನನ್ನ ಫೇವರೇಟ್ ಆರ್ಟಿಸ್ಟ್ಗಳಲ್ಲಿ ಒಬ್ರು ಸಂಧ್ಯಾ ಅರಕೆರೆ, ಈ ಸಿನಿಮಾದಲ್ಲಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಅವ್ರ ಜೊತೆ ಆಮೇಲೆ ಪ್ರಶ್ನೆ ಕೇಳಿ. ಅಂಡ್ ಜೊತೆಗೆ ನಮ್ಮ ಫೇವರೇಟ್ ಭಾವ ಇಲ್ಲಿದ್ದಾರೆ, ಪ್ರತಿ ಫ್ಯಾಮಿಲಿ ಇರುವಂತ ಭಾವ, ಇವ್ರ ಹತ್ರ ಮಾತಾಡಿ ನಾನು ಹೋಗಿರ್ತೀನಿ.
ಅವಾಗ ಒಂದ್ ಒಳ್ಳೆ ಸಾಂಗ್ ಬಿಟ್ ಮಾಡಿದ್ರೆ ಸೂಪರ್ ಇದೆ.
ಹೌದು ಹೌದು.
ಮೇಡಮ್ ಮಾತಾಡಿ ಮಾತಾಡಿ.
ಮೇಡಮ್ ಮಾತಾಡಿ.
ಏನಿಲ್ಲ, ಇದೆ ಹೆಚ್ಚು ಜನರಿಗೆ ತಲುಪಬೇಕು ಅನ್ನೋದೇ ನಮ್ಮ ಇಡೀ ತಂಡದ ಆಸೆ. ಹೆಚ್ಚು ಜನರಿಗೆ ತಲುಪಿಸಿ ಅಷ್ಟೇ. Thank you so much ಎಲ್ಲರೂ ಇಷ್ಟೊಂದು ಒಳ್ಳೆ ರೆಸ್ಪಾನ್ಸ್ ಕೊಡ್ತಿರೋದಕ್ಕೆ. ಬಹುಶಃ ಹೊಸ ತಂಡಗಳು ಹೊಸ ಪ್ರಯತ್ನಗಳು ಗೆದ್ದಷ್ಟು ಇನ್ನಷ್ಟು ಹೊಸ ಪ್ರಯತ್ನಗಳಿಗೆ ಒಂದು ದಾರಿ ಆಗುತ್ತೆ. ಸೊ ಅದೇ ಒಂದು ನಂಬಿಕೆ ಅಷ್ಟೇ. Thank you.
ಇಲ್ಲಿವರೆಗೂ ನೀವು ಸಾಕಷ್ಟು ಪಾತ್ರಗಳನ್ನು ಮಾಡಿದ್ದೀರಾ, ಬಟ್ ಈ ಸಿನಿಮಾದಲ್ಲಿ ಪಾತ್ರ ನಿಮ್ಗೆ ತುಂಬಾ ಜನ ಕಾಡ್ತಾ ಇದೆ. ಈಗ ನೀವು ಪೇಡ್ ಪ್ರೀಮಿಯರ್ ಶೋಗಳನ್ನ ಮಾಡ್ತಾ ಇದ್ದೀರಾ, ಒಳ್ಳೊಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ಸೊ ಈ ರೆಸ್ಪಾನ್ಸ್ ನಿಮಗೆ ಏನ್ ಅನ್ಸುತ್ತೆ?
ಬಹುಶಃ ಕಲಾವಿದ್ರಿಗೆ ಅವ್ರು ಮಾಡಿದ್ದು ನಾಟಕ ಆಗಲಿ, ಸಿನಿಮಾ ಆಗಲಿ ಅಥವಾ ವರ್ಕ್ ಆಗಲಿ ಹೆಚ್ಚು ಜನರಿಗೆ ತಲುಪಬೇಕು ಅನ್ನೋದು ಅಷ್ಟೇ ಆಸೆ. ಅದಕ್ಕಿಂತ ಇನ್ನೇನೂ ಇಲ್ಲ ಅಷ್ಟೇ. ಅದು ಇನ್ನೂ ಹೆಚ್ಚು ಜನರಿಗೆ ತಲುಪಲಿ ಅನ್ನೋದು ನಮ್ಮ ಇಡೀ ತಂಡದ ಆಸೆ. ಸೊ ಎಲ್ಲ ಕ್ರೆಡಿಟ್ JP ಸರಿಗೆ ಸೇರ್ಬೇಕು. ಸ್ಪೀಚ್ಲೆಸ್ ಅವ್ರ ವರ್ಕಿನ ಬಗ್ಗೆ ಮಾತಾಡೋದಕ್ಕೆ. Thank you so much ಇಂಥ ಒಂದು ಸಿನಿಮಾ ಕೊಟ್ಟಿದ್ದಕ್ಕೆ, ಕತೆ ಕೊಟ್ಟಿದ್ದಕ್ಕೆ. Thank you.
ಬಾವಾ ಬಾವಾ.
ಎಲ್ರಿಗೂ ನಮಸ್ಕಾರ. ರಾಜಣ್ಣ ಒಂದಷ್ಟು ಹೊಸ ಕಲಾವಿದರನ್ನ ಸೃಷ್ಟಿಸಿದ್ದಾರೆ ಅಂತ ಹೇಳ್ಬೇಕು. ಈ ಚಿತ್ರವನ್ನ ನಿಮ್ಮ ಮುಖಾಂತರ ಇದನ್ನು ಸ್ವಲ್ಪ ಎಲ್ರಿಗೂ ತಲುಪಿಸ್ಬೇಕು ಅಂತ ನನ್ನ ಒಂದು ಕಳಕಳಿ ವಿನಂತಿ. ಅಂದ್ರೆ ಹೊಸಬರ ತಂಡ ಅಂತ ಹೇಳುವಾಗ ಎಲ್ಲರೂ ಯಾವ ರೀತಿ ಮಾಡಿರ್ತಾರೆ ಅಂತ ಸ್ವಲ್ಪ ಅನುಮಾನ ಇರುತ್ತೆ, ಹೋಗ್ಬೋದಾ ಬೇಡವಾ ಅಂತ ಹೇಳಿ. ಸ್ವಲ್ಪ ನಿಮ್ಮಿಂದಾಗಿ ಸ್ವಲ್ಪ ಎಲ್ರಿಗೂ ತಿಳಿಸ್ಬೇಕು ಅಂತ ನನ್ನ ಒಂದು ಕಳಕಳಿ ವಿನಂತಿ.
ಅಲ್ಲ, ಬಹುಶಃ ಮದ್ಯಪಾನ ಮಾಡಿದವ್ರು ಕೂಡ ಅಷ್ಟು ಕ್ಲಿಯರ್ ಆಗಿ ಮಾಡಕ್ ಸಾಧ್ಯವೋ ಇಲ್ಲ ಗೊತ್ತಿಲ್ಲ ನಮ್ಗೆ. ಅಷ್ಟು ನೀಟಾಗಿ ಮಾಡಿದೀರ ನೀವು. ಆ ಹಾವ ಭಾವನ, ಆ ಇದನ್ನ ಹೆಂಗ್ ಮೇಂಟೈನ್ ಮಾಡಿದ್ರಿ ಅಂತ.
ಇಲ್ಲ, ನಾನಾಗಿ ಮಾಡಿದ್ದಲ್ಲ, ನನ್ನ ಡೈರೆಕ್ಟರ್ ಮಾಡಿಸಿದ್ದೆ. ನಾನು ಮದ್ಯಪಾನ ಮಾಡೋದಿಲ್ಲ ಆಕ್ಚುಲಿ, ಅವರು ಜಬರ್ದಸ್ತಿಯಿಂದ ಮಾಡಿಸಿದ್ದಾರೆ ಅಷ್ಟೇ.
ಎಲ್ಲ ಒಳ್ಳೇದಾಗಲಿ, ಸಪೋರ್ಟ್ ಮಾಡಿ. Thank you.
ಜಾಸ್ತಿ ಮಾತಾಡ್ಬಿಟ್ರೆ ಮಾತಾಡಿ.
ನಮ್ಮ ನಿರ್ದೇಶಕ ಜೆಪಿ ತುಮಿನಾಡ್ ಅವರದು 6 ವರ್ಷಗಳ ಶ್ರಮ ಇದೆ ಇದರ ಹಿಂದೆ. ಬಹಳ ಕಷ್ಟಪಟ್ಟು ನಾವು ಇಷ್ಟಪಟ್ಟು ಮಾಡಿದ್ದೀವಿ. ಈ ಥರ ರಿಸಲ್ಟ್ ಬರಬೇಕು ಅಂತ ನಾವು 10 ವರ್ಷಗಳ ಕನಸಿದು, ಅದು ಇವತ್ತು ನನಸಾಗಿದೆ. ನಾಳೆಯಿಂದ ಇಡೀ ಕನ್ನಡ ಚಿತ್ರರಂಗಕ್ಕೆ ನಾವು ಮಾಡಿದ ಶ್ರಮ, ನಾವು ಕಷ್ಟಪಟ್ಟಿದ್ದೊಂದು ಅವ್ರಿಗೆ ತಲುಪಿದ್ರೆ ಸಾಕು. ಈ ಥರ ಇವತ್ತು ಕಂಡಂಥ ಆ ನಗು ನಿತ್ಯನೂ 100 ದಿನಗಳವರೆಗೂ ಈ ಒಂದು ನಗು ನಮಗೆ ಕಾಣಬೇಕು ಅಂತ ನಮಗೆ ಆಸೆ. ನಿಮ್ಮಿಂದ ಎಲ್ಲನೂ ಅದು ಆಗಲಿ ಅಂತ ನಾನು ಬಯಸ್ತೇನೆ. Thank you so much.
Sir, ಬನ್ನಿ ಒಂದು ಸೆಕೆಂಡ್.
Thanks.
Sir, ಸಾಮಾನ್ಯವಾಗಿ ಒಂದು ಸಿನಿಮಾ ಕಟ್ಟೋದಕ್ಕೆ ಸಾಕಷ್ಟು ಕಷ್ಟ ಆಗುತ್ತೆ. ಬಟ್ ನೀವು ಒಂದು ಹಳ್ಳಿ ಫ್ಲೇವರ್ನ ತುಂಬಾ ಸಹಜವಾಗಿ ಸ್ವಾಭಾವಿಕವಾಗಿ ಆ ಪಾತ್ರಗಳು ಮೂಡಿ ಬರೋದಕ್ಕೆ ತುಂಬಾ ಚಾಲೆಂಜಿಂಗ್. ಅದು ಒಬ್ರು ಒಂದ್ ಕ್ಯಾರೆಕ್ಟರ್ ಎರಡು ಕ್ಯಾರೆಕ್ಟರ್ ಅಲ್ಲ, ಒಂದು 20-30 ಕ್ಯಾರೆಕ್ಟರ್ಗಳನ್ನ ಇನ್ಕ್ಲೂಡ್ ಮಾಡ್ಕೊಂಡು ಮಾಡಿದೀರಾ.
ಹೌದು
ಸೊ ಎಷ್ಟು ಚಾಲೆಂಜಿಂಗ್ ಆಗಿತ್ತು ನಿಮ್ಗೆ as a director, as a writer ಆಗಿ?
ಸರ್, ನಾನು ರಂಗಭೂಮಿಯಿಂದ ಬಂದಿದ್ರಿಂದ ನನಗೆ ಒಂದಷ್ಟು ಪಾತ್ರಗಳನ್ನು ಒಂದು ಡ್ರಾಮಾ ಮಾಡಿ ನನಗೆ ಸ್ವಲ್ಪ ಪ್ರಾಕ್ಟೀಸ್ ಇತ್ತು. ಮತ್ತು ನಾನು ನೋಡಿರುವಂಥ ಪಾತ್ರಗಳನ್ನ ನಾನು ಸ್ಕ್ರೀನ್ ಮೇಲೆ ತರಲಿಕ್ಕೆ ಪ್ರಯತ್ನ ಪಟ್ಟಿದ್ದು. ಒಂದಷ್ಟು ಕಷ್ಟ ಆದರೂ ಸಹ ನಾನು ಖುಷಿಯಲ್ಲಿ ಮಾಡಿದ್ದೀನಿ. ಏನು ಮಾತಾಡಬೇಕಂತ ಗೊತ್ತಾಗ್ತಿಲ್ಲ.
ಬರವಣಿಗೆ ತುಂಬಾ ಚೆನ್ನಾಗಿದೆ sir,
Thank you so much sir, thank you.
ಜೊತೆಗೆ ಪಾತ್ರನೂ ಮಾಡಬೇಕಾಗಿತ್ತು ಅವರು, ಅದನ್ನು ಭಾಳ ಕಷ್ಟನೇ.
ನಿಮ್ ಪಾತ್ರ ಕೂಡ ಚೆನ್ನಾಗಿದೆ. ಸೊ ರಾಜ್ ಶೆಟ್ಟಿ ಸರ್ ಹೇಳ್ದಂಗೆ ನಿಮ್ಮಲ್ಲಿ ಒಬ್ಬ ಒಳ್ಳೆ ಕಲಾವಿದ ಕೂಡ ಇದ್ದಾರೆ, ಅದನ್ನ ಮುಂದುವರಿಸಿ ಸರ್.
ಅವ್ರ ದೊಡ್ಡ ಗುಣ sir. Thank you so much.
ಒಳ್ಳೇದಾಗ್ಲಿ.
ಎಲ್ರಿಗೂ ತುಂಬ ಧನ್ಯವಾದ. ಇದನ್ನು ಎಲ್ಲ ನಮ್ಮ ಕರ್ನಾಟಕ ಜನತೆಗೆ ತಲುಪಿಸಿ. Thank you so much, thank you.
Someshwara ಮತ್ತು ಸುಲೋಚನಾ ಸು ಫ್ರಮ್ ಸೋ. ಈ ಮೊದಲನೇ ಶೋ ನೋಡಿರೋದೇ ಒಂದು ಹೆಮ್ಮೆ ಇದೆ. ಒಂದು ಅದ್ಭುತವಾದಂಥ ಸಿನಿಮಾ, ಒಂದು ಹಳ್ಳಿಯ ಕಥೆಗಳನ್ನ ಆಧರಿಸಿ ಇದು ಮಾಡಿದ್ದಾರೆ. ರಾಜ್ ಶೆಟ್ಟಿ ಅವರ ಡೈರೆಕ್ಷನ್ ಇದೆ ಅಲ್ಲ, ನಿರ್ದೇಶನ ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ.
ಇದು ಪ್ರಾರಂಭದಿಂದ ಕೊನೆ ತನಕ ನಗುವಂತ ಸಿನಿಮಾ, ನಗ್ಸ್ತಾ ಇಡೀ ಥಿಯೇಟರ್ ನಗೆಯಲ್ಲಿ ತೇಲಾಡ್ಸುತ್ತೆ. ಕನ್ನಡ ಚಿತ್ರರಂಗಕ್ಕೆ ಒಂದು ಒಳ್ಳೆ ಸಿನಿಮಾ ಬಂದಿದೆ, ಒಳ್ಳೆ ಸಿನಿಮಾ ಕೊಟ್ಟಿದ್ದಾರೆ. ಎಲ್ಲ ಆಕ್ಟರು ತುಂಬಾ ಅದ್ಭುತವಾಗಿ ಆಕ್ಟ್ ಮಾಡಿದ್ದಾರೆ. ತುಂಬಾ ಖುಷಿ ಆಗುತ್ತೆ. ಇಂಥ ಸಿನಿಮಾಗಳು ಬರಬೇಕು. ನೋಡಿ, ಜನ ತುಂಬ್ತಾರೆ. ನಾಳೆಯಿಂದ ಇದರ ಹವನೇ ಬೇರೆ ಇರುತ್ತೆ. ರಾಜ್ ಶೆಟ್ಟಿ ಅವರು ಇವಾಗಲೇ ದೊಡ್ಡ ನಿರ್ದೇಶಕರಾಗಿದ್ದಾರೆ. ಅವ್ರು ಇಡೀ ದೇಶದಲ್ಲೇ ದೊಡ್ಡ ಬೇಡಿಕೆ ಬರುತ್ತೆ. ಒಂದು ಅದ್ಭುತ ಸಿನಿಮಾ, ಎಲ್ಲ ಆಕ್ಟರ್ಗಳು ಅದ್ಭುತವಾಗಿ ಆಕ್ಟ್ ಮಾಡಿದ್ದಾರೆ. ತುಂಬಾ ಖುಷಿ ಆಯ್ತು.
ಸರ್, ಈ ಮೂವಿ ನೋಡಿದ್ರಿ, ಅದ್ರಲ್ಲಿ ಯಾವ ಪಾತ್ರ ನಿಮ್ಗೆ ತುಂಬಾ ಇಷ್ಟ ಆಯ್ತು, ತುಂಬಾ ಖುಷಿ ಕೊಡ್ತು?
ನೋಡಿ, ಒಬ್ರಿಗಿಂತ ಒಬ್ರು ಚೆನ್ನಾಗಿ ಮಾಡಿದ್ದಾರೆ ಪಾತ್ರ. ಆ ರವಿ ಅಣ್ಣನ ಪಾತ್ರ ಇರ್ಬೋದು, ಸ್ವಾಮೀಜಿ ಪಾತ್ರ ಇರ್ಬೋದು, ಅಥವಾ ಅವರ ಭಾವನ ಪಾತ್ರ ಇರ್ಬೋದು, ಅಥವಾ ಎಲ್ಲಾ ಪಾತ್ರನೂ, ಆ ಗುರುಜಿ ಪಾತ್ರ ಇರ್ಬೋದು, ಎಲ್ಲವೂ ತುಂಬಾ ಅದ್ಭುತವಾಗಿದೆ. ಎಲ್ಲಾ ಪಾತ್ರಗಳು ಯಾರೂ ಸಹ ಕಡಿಮೆ ತುಂಬಿಲ್ಲ. ಎಲ್ಲರೂ ಒಬ್ಬರಿಗಿಂತ ಒಬ್ಬರು ಚೆನ್ನಾಗಿ ಅದು ಏನೇನ್ ಬೇಕು ಸಿಚುವೇಶನ್ ಎಲ್ಲವನ್ನ ತುಂಬುವಂತ ಕೆಲಸವನ್ನ ಮಾಡಿದ್ದಾರೆ.
ಮೂವಿಲಿ ಎಲ್ಲ ಪ್ರೇಕ್ಷಕರ ಜೊತೆ ನೋಡಿದ್ದೀರಾ, ನಿಮ್ ಪಾತ್ರ ತುಂಬಾ ತುಂಬಾ ಇಷ್ಟಪಟ್ಟಿದ್ದಾರೆ. ಯಾಕೆಂದ್ರೆ ನಿಮ್ ಟೈಮಿಂಗ್ಸ್ ಇರ್ಬೋದು, ಒಂಥರ ಹೀರೋ ಫುಲ್ ಸೂಪರ್ ಆಗಿದೆ ನಿಮ್ ಪಾತ್ರ. ನೀವು ಆಡಿಯನ್ಸ್ ಜೊತೆಗೆ ನೋಡಿದಾಗ ನಿಮ್ಗೆ ಏನ್ ಅನ್ಸ್ತು ರಿಯಾಕ್ಷನ್ ಅವ್ರದೆಲ್ಲ ನೋಡಿದಾಗ?
ಅಂದ್ರೆ ಮಾತೇ ಬರಲ್ಲ ನೋಡಿ, ನಾವು ಅಷ್ಟು ಪ್ರಯತ್ನ ಪಟ್ಟು ಅಂದ್ರೆ ಒಂದು ಕಷ್ಟಪಟ್ಟು ಇಷ್ಟಪಟ್ಟು ಮಾಡಿರೋ ಸಿನಿಮಾನ ಆಡಿಯನ್ಸ್ ರಿಸೀವ್ ಮಾಡಿದಾಗ ನಮ್ಗೆ ಡೆಫಿನೆಟ್ಲಿ ಮಾತೇ ಬರಲ್ಲ. We are speechless. ಅಂದ್ರೆ ನಾವು ತುಂಬಾ ಖುಷಿಯಲ್ಲಿದ್ದೀವಿ. ನಮ್ಗೆ ಆ ಮೊಮೆಂಟ್ ಅನ್ನ ಎಕ್ಸ್ಪೀರಿಯನ್ಸ್ ಮಾಡ್ಬೇಕು ಹೊರತು ಅದನ್ನ ಹೇಳಕ್ ಆಗ್ತಾ ಇಲ್ಲ. So we are very happy ಅಷ್ಟೇ.
ಯಾಕೆಂದ್ರೆ ಸಿನಿಮಾದಲ್ಲಿ ಅಷ್ಟು ಫೈಟ್ ಇಲ್ಲ, ಏನಿಲ್ಲ. ಲಾಸ್ಟ್ ಅಲ್ಲಿ ಒಂದು ಫೈಟ್ ಇದೆ, ಅದ್ ಬಿಟ್ರೆ ಬರೀ ಕಾಮಿಡಿ ಪಂಚೆ ಇರೋದು. ಅದ್ರಲ್ಲಿ ನೀವು ಮಾತಾಡೋದಂದ್ರೆ ನಿಮ್ ಕ್ಯಾರೆಕ್ಟರ್ ಹೆಂಗಿದೆ ಅಂದ್ರೆ ಒಂದು ಗತ್ತಾಗಿದೆ ಅದು. ಅದನ್ನು ಇಷ್ಟ ಪಡ್ತಾ ಇದಾರೆ ಅಂದ್ರೆ ನಿಮ್ಗೆ ಏನ್ ಅನ್ಸುತ್ತೆ ಆತರ ಗತ್ತಾಗಿರೋ ಕ್ಯಾರೆಕ್ಟರ್?
ತುಂಬಾ ಖುಷಿಯಾಗಿದೆ ಸರ್. ಅಂದ್ರೆ ಲೈಫ್ ಟೈಮ್ ಅಪರ್ಚುನಿಟಿ ನಂಗೆ ಈ ಕ್ಯಾರೆಕ್ಟರ್ ಮಾಡಿಕ್ಕೆ ಸಿಕ್ಕಿದೆ ಒಂದು ಲೈಫ್ ಟೈಮ್ ಅಪರ್ಚುನಿಟಿ. ಅದರಲ್ಲಿ ಜನಗಳು ಇದನ್ನ ಈ ರೀತಿ ರಿಸೀವ್ ಮಾಡಿದಾಗ ತುಂಬಾ ಖುಷಿ ಆಗಿದೆ ಅಷ್ಟೇ. ವೆರಿ ಹ್ಯಾಪಿ, ಎಕ್ಸ್ಪ್ಲೈನ್ ಮಾಡಕ್ ಆಗ್ತಿಲ್ಲ, ಸಾರಿ.
ಇನ್ನೊಂದೇನಂದ್ರೆ ನಿಮ್ಗೆ ಹೀರೋಯಿನ್ ಬಂದು ಲಾಸ್ಟ್ ಅಲ್ಲಿ ಬರ್ತಾರೆ, ನಿಮ್ಗೆ ಅದೊಂದು ಸನ್ನಿವೇಶನ ಇರುತ್ತೆ. ನಿಮ್ಗೆ ಆ ಮೂವಿಲಿ ಇರ್ಬೇಕಾದ್ರೆ ನಿಮ್ಗೆ ಏನ್ ಹೇಳೋದು ಅಂದ್ರೆ ತುಂಬಾ ಕಾಮಿಡಿ ಆಗು ಇಲ್ಲ ನಿಮ್ ಪಾತ್ರ, ಇಷ್ಟ ಫುಲ್ ಸೀರಿಯಸ್ ಆಗು ಇಲ್ಲ. ಆದ್ರೆ ನಿಮ್ ಸುತ್ತಮುತ್ತ ನಡೆಯೋ ಜೊತೆಗೆ ನಿಮ್ ಜೊತೆ ಕೋಆರ್ಟಿಸ್ಟ್ ಜೊತೆಗೆ ಇದ್ದ ಕಾಮಿಡಿಲೇ ಫಿಲಂ ಫುಲ್ ಆಗಿ ಹೋಗುತ್ತೆ. ಬಟ್ ಎಲ್ಲ ಸೀಟಲ್ಲಿ ಯಾರು ಕೂತಿರಲ್ಲ, ಎಲ್ಲ ನಗ್ತಾನೆ ಇರ್ತಾರೆ. ಪ್ಲಸ್ ಅದ್ರ ಜೊತೆಗೆ ಒಂದು ಸಂದೇಶ ಕೂಡ ಕೊಟ್ಟಿದ್ದೀರಾ ನೀವು ಮೂವಿಲಿ, ಕರೆಕ್ಟಾ? ಆ ಸಂದೇಶ ಜೊತೆ ಕಾಮಿಡಿ ಮಾಡ್ಬೇಕಾದ್ರೆ ನಿಮ್ಗೆ ಏನ್ ಅನ್ಸುತ್ತೆ ಈ ಸಂದೇಶನ ಕೊಟ್ಟಿರೋ ಪ್ರಕಾರ?
ನಾವು ಕ್ಯಾರೆಕ್ಟರ್ ಜೊತೆಗೆ ಮಾಡೋದು. ಸೊ ನಮ್ಗೆ ಅದು ಮೆಸೇಜ್ ಅದೆಲ್ಲ ನಾವು ಯಾವ್ದು ತಲೆಯಲ್ಲಿ ಇಟ್ಕೊಳ್ಳಲ್ಲ. ನಮ್ಗೆ ಜಸ್ಟ್ ಆ ಕ್ಯಾರೆಕ್ಟರ್ನ ಪರ್ಫೆಕ್ಟ್ ಆಗಿ ಪೋರ್ಟ್ರೇ ಮಾಡ್ಬೇಕಷ್ಟೇ. ಸೊ ಅದು ಏನ್ ಕೊಡುತ್ತಾ ಅದನ್ನ ಜನಗಳು ರಿಸೀವ್ ಮಾಡಿದ್ರೆ ಸಾಕಷ್ಟೇ.
ಯಾಕೆಂದ್ರೆ ಇನ್ನೊಂದು ಸುಮಾರು ಸಿನಿಮಾಗಳಲ್ಲಿ ನಾವು ನೋಡಿರೋ ಪ್ರಕಾರ ಒಂದೇನಾರು ಒಂದು ಸಂದೇಶ ಕೊಡ್ಬೇಕು ಅಂದ್ರೆ ಫಸ್ಟ್ ಇಂದ ಸ್ಟಾರ್ಟಿಂಗ್ ತನಕನೂ ಸಂದೇಶನೇ ಕೊಟ್ಕೊಂಡ್ ಬರ್ತಾರೆ ಅವರು. ಬಟ್ ನಿಮ್ ಸಿನಿಮಾದಲ್ಲಿ ಹೇಗಿದೆ ಅಂದ್ರೆ ಅಲ್ಲಿ ಚೆಕ್ ಮಾಡಿದ್ರಲ್ಲಿ ಎರಡು ಸಂದೇಶ ಇದೆ. ಆಕ್ಚುಲಿ ಕರೆಕ್ಟ್ ಆಗಿ ನೋಡಿದ್ರೆ ಸುಮಾರು ಸಂದೇಶನೂ ಇದೆ, ಕಾಮಿಡಿ ಜೊತೆಗೂ ಈ ತರ ಸಂದೇಶ ಕೊಡ್ಬೋದು ಅಂತ ಅನ್ಸ್ದಾಗ ಪ್ರೇಕ್ಷಕರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ?
ಇಲ್ಲ, ನಾವು ಯಾವುದೇ ಸಂದೇಶ ಕೊಡ್ಬೇಕಂದ್ರೆ ಸಿನಿಮಾ ಮಾಡಿದ್ದಲ್ಲ, ಅಲ್ಟಿಮೇಟ್ ಆಗಿ ಅದ್ ಸಂದೇಶ ಸಿಕ್ಕಿತ್ತಂತ ಹೇಳಿದ್ರೆ ಡೆಫಿನೆಟ್ಲಿ ನಮ್ಗೆ ಅದು ತುಂಬಾ ಖುಷಿ ತರೋ ವಿಷಯ. ನಾವು ಎಂಟರ್ಟೈನ್ಮೆಂಟ್ ಪರ್ಪಸ್ಗೆ ಮಾತ್ರ ಸಿನಿಮಾ ಮಾಡಿದ್ದು, ಅದನ್ನ ನಾವು ಸರ್ವ್ ಮಾಡಿದಿರಂತ ಅನ್ಸುತ್ತೆ. Thank you, thank you.
Thank you sir.
Praveen ಹತ್ರ ಮಾತನಾಡಕ್ ಬಿಡಿ ನಮ್ಗೆ.
ಒಂದ್ ನಿಮಿಷ, ಒಂದ್ ನಿಮಿಷ ಸರ್.
Sir, ಮೂವಿನ ನೀವು ಈಗ ಪ್ರೇಕ್ಷಕರ ಜೊತೆ ನೋಡಿದ್ದೀರಾ, ಅದ್ರಲ್ಲೂ ಆಲ್ಮೋಸ್ಟ್ ಅಲ್ಲಿ ರವೀಣ ಅಂತ ಪಾತ್ರದಲ್ಲಿ ನೀವಿಬ್ರು ಜೊತೆ ಇರೋದು, ಅದ್ರಲ್ಲೂ ನೀವು ತುಂಬಾ ಇರ್ತೀರಾ. ನಿಮ್ಗೆ ಏನ್ ಎಕ್ಸ್ಪೀರಿಯನ್ಸ್ ಕೊಡ್ತೀವಿ ಇವಾಗ ಪಾತ್ರ ನೋಡಿದ್ರಿ ಜನರುಗಳ ಜೊತೆಗೆ, ಆಡಿಯನ್ಸ್ ಜೊತೆಗೆ ನೋಡಿದಾಗ ಏನ್ ಅನ್ಸ್ತು ನಿಮ್ಗೆ ಫೀಲ್?
ಇಲ್ಲ, ನಾವು ಇಷ್ಟು ಸಮಯ ಕಷ್ಟಪಟ್ಟಿದ್ದು ಇಂಥ ಒಂದು ರಿಸಲ್ಟ್ ನೋಡಬೇಕು ಅಂತ. ಅದನ್ನ ಇವತ್ತು ಕಣ್ಣಾರೆ ಕಂಡ್ವಿ. ಏನು ಮಾತು ಬರ್ತಾ ಇಲ್ಲ, ಏನು ಹೇಳಕ್ ಆಗುದಿಲ್ಲ. ಇದ್ರ ಮೇಲೆ ನಮಗೇನು ಬೇಕಾಗಿಲ್ಲ, ನಮ್ಗೆ ಇದೇ ಬೇಕಾಗಿರೋ ಕನ್ನಡದ ಪ್ರೀತಿ ಬೇಕಾಗಿರೋದು. ಅದು ಇವತ್ತು ಸಿಕ್ಕಿದೆ, ಇನ್ನು ಮುಂದೆ ನಾಳೆಯಿಂದ ಸಿಗ್ತಾ ಇದೆ ಅಂತ ಅನ್ನೋ ಭರವಸೆ ಇದೆ ನಮಗೆ ಅಷ್ಟೇ.
ಸರ್, ನಿಮ್ ಪಾತ್ರ ಸರ್ದ್ ಬಿಟ್ರೆ ರವೀಣ ಅನ್ನೋರ್ ಜೊತೆಗೆ ನಿಮ್ ಪಾತ್ರ ಸೆಕೆಂಡ್ ಆಗಿ ಬರುತ್ತೆ, ಇವ್ರದ್ ಬಿಟ್ರೆ ನೆಕ್ಸ್ಟ್ ನೀವೇ ಇರ್ತೀರಾ ಮೂವಿಲಿ. ನಿಮ್ಗೆ ಏನ್ ರಿಯಾಕ್ಷನ್ ಅನ್ಸ್ತು ಇವ್ರದ್ದೆಲ್ಲ ಪ್ರೇಕ್ಷಕರ ಜೊತೆ ನೋಡಿ ಏನ್ ಅನ್ಸ್ತು ನಿಮ್ಗೆ?
ಆಕ್ಚುಲಿ ಪ್ರೇಕ್ಷಕ ಅವರ ಜೊತೆಗೆ ಒಂದು ಪ್ರೇಕ್ಷಕರ ಜೊತೆ ನೋಡುವಂಥದ್ದೇ ಒಂದು ದೊಡ್ಡ ಭಾಗ್ಯ ನಮಗೆ. ಸೊ ಅದಕ್ಕೋಸ್ಕರ ನಾವು ಈಗ ಮೊನ್ನೆಯಿಂದ ಇಲ್ಲೇ ಇದ್ದೀವಿ ಪ್ರೀಮಿಯರ್ ಶೋ ಜೊತೆಗೆ. ನಾವೊಂದು ಒಳ್ಳೆ ಸಿನಿಮಾ ಮಾಡಿದಾಗ ಅವರ ಜೊತೆ ಕ್ಯಾರಿ ಆಗೋದು, ಆ ಜನ ಆ ಸಿನಿಮಾ ಜೊತೆ ಕ್ಯಾರಿ ಆಗ್ತಾರಲ್ವಾ, ಅದನ್ನ ನೋಡಿದಾಗ ತುಂಬಾ ಖುಷಿ ಆಗುತ್ತೆ. ಅಷ್ಟು ದಿನ ಕಷ್ಟಪಟ್ಟಿದ್ದಕ್ಕೆ ಅಲ್ಲಿ ನಾವು ಖುಷಿ ಖುಷಿಯಾಗಿ ಸಿನಿಮಾ ಮಾಡ್ತೀವಿ, ಇಲ್ಲಿ ಬಂದು ಆ ಜನರ ಖುಷಿ ನೋಡಿ ಇನ್ನೂ ಖುಷಿ ಆಗುತ್ತೆ. ಸೊ ಅದಕ್ಕಿಂತ ಒಂದು ಸಾರ್ಥಕತೆ ಭಾವನೆ ಬರುತ್ತೆ ನಮಗೆ.
ಇನ್ನೊಂದೇನಂದ್ರೆ ಸರ್, ಸಿನಿಮಾದಲ್ಲಿ ಒಂದು ಸಂದೇಶ ಕೂಡ ಇದೆ ನಿಮ್ಗೆ, ಆಕ್ಚುಲಿ ಚಿಕ್ಕ ಸಂದೇಶ ಬಟ್ ಎಫೆಕ್ಟಿವ್ ಸಂದೇಶ ಇದೆ ಅದು. ಅದ್ರಲ್ಲಿ ಈ ತರ ಕಾಮಿಡಿ ನೋಡಿದಾಗ ನಮ್ಗೆಲ್ಲ ಎತ್ತಿ ಎಲ್ಲ ನಗ್ತಾ ಇದ್ರು. ಆಕ್ಚುಲಿ ಚೇರ್ ಮೇಲೆ ಯಾರು ಇರ್ತಾ ಇರ್ಲಿಲ್ಲ, ಎಲ್ಲ ನಗ್ತಾ ಇದ್ರು ಒಂದೊಂದು ಪಂಚ್. ಯಾಕೆಂದ್ರೆ ಸೈಲೆಂಟ್ ಆಗಿ ಬಂದು ಪಂಚ್ ಹಾಕ್ದಾಗ ಆಡಿಯನ್ಸ್ ರಿಯಾಕ್ಷನ್ ನೋಡಿದಾಗ ನಿಮ್ಗೆ ಏನ್ ಅನ್ಸ್ತೈತೆ ಆಕ್ಚುಲಿ ಆಗಿ?
ತುಂಬಾ ಖುಷಿ ಆಗ್ತಿದೆ. ಆಕ್ಚುಲಿ ಸಿನಿಮಾ ಮಾಡೋದು ಅದಕ್ಕೋಸ್ಕರ ಅಲ್ವಾ, ನಾವು ಜನರಿಗೆ ಮನೋರಂಜನೆ ನೀಡೋದೇ ನಮ್ದು ಉದ್ದೇಶ ಆಗಿತ್ತು. ಸೊ ಅದು ಕಂಪ್ಲೀಟ್ ಅಲ್ಲಿ ಆ ಪ್ಯಾಕೇಜ್ ಅಲ್ಲಿ ಸಿಕ್ಕಿದಾಗ, ಜನರಿಗೆ ಸಿಕ್ಕಿದಾಗ ಅದಕ್ಕಿಂತ ದೊಡ್ಡ ಖುಷಿ ಇಲ್ಲ. ಈ ತಂಡಕ್ಕೆ ಸ್ಪೆಷಲಿ ನಮ್ಮ ಡೈರೆಕ್ಟರ್ಗೆ ತುಂಬಾ ಖುಷಿ ಆಗಿದೆ.
ಒಂದು ಗೊತ್ತಾಗುತ್ತೆ, ಈಗ ಒಳ್ಳೆ ಚಿತ್ರ ಮಾಡಿಲ್ಲ, ಒಳ್ಳೆ ಚಿತ್ರ ಮಾಡಿದ್ರೆ ಜನ ಖಂಡಿತ ಬಂದೇ ಬರ್ತಾರೆ ಅಂತ ಅನ್ನೋದಕ್ಕೆ ಇದೊಂದು ಸಾಕ್ಷಿ ಆಗಿದೆ. ಜನ ಬರ್ತಾ ಇಲ್ಲ, ಬರ್ತಾ ಇಲ್ಲ, ಯಾಕೆ ಬರ್ತಾ ಇಲ್ಲ ಅಂತ ಹೇಳೋದಿಕ್ಕೆ ಇಂಥದ್ದೊಂದು ಒಳ್ಳೆ ಚಿತ್ರ ಬಂದ್ರೆ ಖಂಡಿತ ಬರ್ತಾರಲ್ವಾ, ಅದಕ್ಕೆ ಖುಷಿ ಆಯ್ತು.
All the best for the movie.
Thank you, thank you ನಿಮ್ಗೆ.
Thank you, thank you.
Movie ತುಂಬಾ ಚೆನ್ನಾಗಿದೆ, ಒಳ್ಳೆ ಫನ್ ಆಗಿದೆ. ದಯವಿಟ್ಟು ನೋಡಿ, ಒಳ್ಳೆ ಮೂವಿ ಬಂದಿದೆ, ಸಕ್ಕತ್ತಾಗಿದೆ movie, super enjoy.
Thank you sir.
ಇದೆ ಸಿನಿಮಾ ಕಾಂತಾರ ಎಮೋಷನಲ್ ಹಿಟ್ ಆದ್ರೆ ಇದ್ ನಿಮ್ಗೊಂಥರ ನೈಟ್ರಸ್ ಆಕ್ಸೈಡ್ ತರ, ನೀವು ನಗಾಡ್ತಾನೆ ಇರ್ತೀರಾ. ದಯವಿಟ್ಟು ಈ ಸಿನಿಮಾನ ಬಂದ್ ಥಿಯೇಟರ್ ನೋಡಿ, ಕನ್ನಡ ಸಿನಿಮಾನ ಉಳಿಸಿ ಬೆಳೆಸಿ. ನಿಜವಾಗ್ಲೂ ಹೇಳ್ತೀನಿ, ಒಂದು ಮೊಟ್ಟೆ ಕತೆ ಒಂದ್ ಹಿಟ್ ಆದ್ರೆ ಇದು ಸೂಪರ್ ಸೂಪರ್ ಹಿಟ್. ನಿಜವಾಗ್ಲೂ ಬನ್ನಿ ಥಿಯೇಟರ್ ಅಲ್ಲೇ ನೋಡಿ. ಈಗ್ಲೂ ನಗ್ತಾ ಇದೀನಿ, ನಗ್ತಾನೆ ಇರ್ತೀನಿ.
It was super movie, must watch movie. ತುಂಬಾ ಸೂಪರ್ ಆಗಿತ್ತು, ಎಲ್ಲ ಬಂದು ನೋಡಿ ಅಂತ ಹೇಳ್ತೀನಿ.
ಆಕ್ಚುಲಿ ಮಲಯಾಳಂ ಅಲ್ಲಿ ಬರುತ್ತೆ ಕಂಟೆಂಟು, ಸ್ಟೋರಿ ಮತ್ತೆ ಡೈರೆಕ್ಷನ್, ಸ್ಕ್ರೀನ್ ಪ್ಲೇ ಸಖತ್ತಾಗಿದೆ. Low budget movie but hit. ಅಂದ್ರೆ ಸ್ಟೋರಿಯಲ್ಲಿದೆ, ಫುಲ್ಲಿ ಎಂಟರ್ಟೈನ್ಮೆಂಟ್, ಬಂದು ನೋಡಿ ಮಜಾ ಸಿಗುತ್ತೆ.
ತುಂಬಾ ಚೆನ್ನಾಗಿತ್ತು, ಫುಲ್ ಎಂಟರ್ಟೈನ್ಮೆಂಟ್, ನಕ್ಕು ನಕ್ಕು ಸಾಕಾಯ್ತು. ಬಂದು ಎಲ್ಲರೂ ನೋಡಿ, ನಮ್ಮ ಕನ್ನಡ ಮೂವಿಗೆ ಸಪೋರ್ಟ್ ಮಾಡಿ. Thank you.
Movie excellent ಆಗಿದೆ, ಎಲ್ಲರೂ ಬಂದು ನೋಡ್ಬೋದು. ಫ್ಯಾಮಿಲಿ ಸಮೇತ ಬರೋ ಮೂವಿ. ತುಂಬಾ ದಿನ ಆದ್ಮೇಲೆ ಒಳ್ಳೆ ಕಾಮಿಡಿ ಮೂವಿ ಬಂದಿದೆ. ಎಲ್ಲರೂ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ, ಸೂಪರ್ ಆಗಿದೆ.
ಸೂಪರ್ ಮೂವಿ, ಒಳ್ಳೆ ಮೂವಿ, ಫಸ್ಟ್ ಇಂದ ಲಾಸ್ಟ್ ತನಕ comedy. 100 days movie, 100 days guarantee.
ಸಖತ್ತಾಗಿದೆ, ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿದೆ. ಒಳ್ಳೆ ಸೆನ್ಸ್ ಆಫ್ ಹ್ಯೂಮರ್ ಯೂಸ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ, ಸೂಪರ್ ಹಿಟ್ ಆಗಿದೆ.
ಪುಟ್ಟ, ನೀನ್ ನೋಡ್ದಲ್ಲ, ಏನ್ ಅನ್ಸ್ತು ನಿಂಗೆ?
ಚೆನ್ನಾಗಿದೆ ಫಿಲಮು, ಕಾಮಿಡಿ ತುಂಬಾ ಇದೆ. ಅಂದ್ರೆ ಎಲ್ಲಾರು ನೋಡ್ಬೋದು, ಚೆನ್ನಾಗಿದೆ, ಎಲ್ಲ ಮಿಕ್ಸ್ ಇದೆ, ಚೆನ್ನಾಗಿದೆ.
ಹೆಂಗನ್ಸ್ತು ಮೂವಿ?
ತುಂಬಾ ಚೆನ್ನಾಗಿತ್ತು ಫಿಲಮು, ಕಾಮಿಡಿ, ನಕ್ಕಿ ನಕ್ಕಿ full.
Movie ಹೇಗಿತ್ತು?
Top super full package movie. ಈಗಲೂ
ಮ್ಯಾಮ್, ಮೂವಿ ಹೇಗಿತ್ತು?
ತುಂಬಾ ಚೆನ್ನಾಗಿತ್ತು, ವರ್ತ್ ವಾಚಿಂಗ್ ಆಯ್ತಾ. ಏನೇ ಇದ್ರು ಕೂಡ ನೆನಪೇ ಆಗಲ್ಲ, ಫುಲ್ ಕಳ್ದೋಗ್ತೀವಿ ಫಿಲಮ್ ಅಲ್ಲಿ ಹಂಗೇನೆ. Worth watching.
Ma'am, byte ಕೊಡ್ತೀರಾ? ಬೈಟ್ ಪ್ಲೀಸ್. ಬನ್ನಿ, ಜೊತೆಗೆ ಕೊಡಿ. ರೆಡಿನಾ? ತಡೀರಿ ಒಂದ್ ನಿಮಿಷ.
ಎಂತ ಬೇಕು?
So Su from So movie, it's very beautiful. ತುಂಬಾ ಚೆನ್ನಾಗಿದೆ. I think Kannada ಇಂಡಸ್ಟ್ರಿಯಲ್ಲಿ ಇಂಥ ಒಳ್ಳೆ ಕಾಮಿಡಿ ಸಿನಿಮಾ ಅಂತೂ ನಾವು ಇಲ್ಲಿ ತನಕ ನೋಡಿಲ್ಲ. ರಾಜ್ ಶೆಟ್ಟರ್ನ ತಿಂದಾಕ್ಬಿಟ್ಟಿದ್ದಾರೆ ಈ ಮೂವಿಯಲ್ಲಿ. Beautiful movie. ನಮ್ಮ ರವಿ ಅಣ್ಣ ಪ್ರೊಡಕ್ಷನ್ ಆಗಲಿ, everything is good. JP ಅವ್ರ ಡೈರೆಕ್ಷನ್, JP ಅವ್ರ ರೈಟಿಂಗ್ ತುಂಬಾ ಚೆನ್ನಾಗಿದೆ. ಎಲ್ಲರೂ ಬಂದು ಥಿಯೇಟರ್ಗೆ ಒಂದು ಸಿನಿಮಾ ನೋಡಿ. Thank you.
Ma'am, ನಿಮಗೆ?
ನಂಗೆ ಅಂತೂ ನಕ್ಕು ನಕ್ಕು ಸಾಕಾಯ್ತು, ಹೊಟ್ಟೆ ಈಗ ಸಹ ನೋವಾಗ್ತಾ ಇದೆ. ಬಟ್ ಇದು ಒಮ್ಮೆ ಅಲ್ಲ ನೋಡ್ಲಿಕ್ಕೆ ಸಿನಿಮಾ, ಪದೇ ಪದೇ ಬಂದು ನೋಡ್ಬೇಕು. ಇದು ಸಿನಿಮಾ ಥಿಯೇಟರ್ ಅಲ್ಲಿ ಎಷ್ಟು ದಿನ ಇದ್ರೂ ಸಹ ಕಡಿಮೆ. All the best Raj Shetty, Ravi ಅಣ್ಣ, ರವಿ ರೈ ಕಳಸ, ಎಲ್ಲರಿಗೂ, ತಂಡದವ್ರು ಎಲ್ಲ ಸಹ ಸೂಪರು. ಇದು ಬರೀ ಬರೀ ಸೂ ಅಲ್ಲ, ಸೂ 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 ಸೂಪರ್. Thank you.
ತುಂಬಾ ಚೆನ್ನಾಗಿತ್ತು ಮೂವಿ. ಫಸ್ಟ್ ಆಫ್ಟರ್ ತುಂಬಾ ಲಾಂಗ್ ಟೈಮ್ ಇಷ್ಟು ಚೆನ್ನಾಗಿ ಕಾಮಿಡಿ ಅಲ್ಲಿ ಹಾರರು ಒಂದು ಮೆಸೇಜು ಎಲ್ಲಾನು ಸೇರಿಸಿ ತೆಗ್ದಿದ್ದಾರೆ. ತುಂಬಾ ಚೆನ್ನಾಗಿದೆ. ಎಲ್ಲರೂ ಬಂದು ನಿಜವಾಗ್ಲೂ ಬಂದು ನೋಡಿ ಈ ಮೂವಿನ, ತುಂಬಾ ಚೆನ್ನಾಗಿದೆ. All the very best.
ನೋಡಿ, I would congratulate entire ಟೀಮ್ಗೆ, ಎಸ್ಪೆಷಲಿ ಶೆಟ್ರಿಗೆ ಮತ್ತು ರವಿ ಸರ್ಗೆ. ಆ್ಯಂಡ್ ತುಂಬ ದಿವಸದ ಮೇಲೆ ಹೇಳ್ತೀನಿ ಕೇಳಿ, ಒಂದು ಒಳ್ಳೆ ಕನ್ನಡ ಮೂವಿ ವಿತ್ ಅಂದರೆ original story with comedy and mixing with horror ತುಂಬ ಚೆನ್ನಾಗಿ ಬಂದಿದೆ. All the best to the team. ತುಂಬ ಚೆನ್ನಾಗಿದೆ, ಬಂದು ಸಿನಿಮಾದಲ್ಲಿ ನೋಡಿ, ಆ್ಯಕ್ಚುಲಿ ಥಿಯೇಟರ್ ನೋಡಿ.
Sir, beautiful movie. ಕನ್ನಡದಲ್ಲಿ ಈ ಲೆವೆಲ್ ಕಾಮಿಡಿ ನಾನು ಸುಮಾರು ಟೈಮ್ ಅಂತ ನೋಡ್ತಿದ್ದೇನೆ. ಎಲ್ರು ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರು ಬಂದು ನೋಡ್ಬೇಕಂತ ಹೇಳ್ತಾನೆ. Beautiful movie sir, beautiful.
Sir, ತುಂಬಾ ಒಳ್ಳೆ ಇತ್ತು ಮೂವಿ. ನಾವು ಮಿಸ್ ಮಾಡ್ತೇವೆ ಅಂತ ಅನ್ಕೊಂಡಿದ್ವಿ, ಎಲ್ಲಿಯಾದ್ರೂ ಸಿಗ್ತದ ಇಲ್ವಾ ಅಂತ. ಬಟ್ ಪ್ರೀಮಿಯರ್ ಶೋಲಿ ಅದು ಸರ್ ರಾಜ್ ಸರ್ ಜೊತೆ ಮೂವಿ ನೋಡ್ಬೇಕಂತ ಚಾನ್ಸ್ ಸಿಕ್ಕಿದ್ದು. ವಂಡರ್ಫುಲ್ ಮೂವಿ. ಅಷ್ಟು ಒಳ್ಳೆ ಟಾಪಿಕ್, ಅಷ್ಟು ಡೆಪ್ತ್ ಅಲ್ಲಿ ಇದ್ದ ಒಂದು ಸ್ಟೋರಿಯನ್ನು ಹೋಲ್ ಮೂವಿ ನಗಾಡಿ ನಗಾಡಿ ಸಾಕಾಯ್ತು. So congratulations to the whole team, it's just mind blowing.
ತುಂಬಾ ಗಮ್ಮತ್ತಾಗಿತ್ತು ಮೂವಿ ನೋಡಿ, ತುಂಬಾ ಖುಷಿ ಆಯ್ತು, ನಕ್ಕಿ ನಕ್ಕಿ ಸಾಕಾಯ್ತು. ಆಲ್ಸೋ ಇಷ್ಟು ಒಳ್ಳೆ ಮೆಸೇಜ್ ಅನ್ನ ಕೂಡ ಮೂವಿಯಲ್ಲಿ ಹೇಳಿದ್ದಾರೆ. So must watch for everyone. Beautiful movie.
So actually I would recommend this movie. ಎಲ್ಲರೂ ನೋಡಬೇಕು ಇದು ಮೂವಿ. ನೋಡೋ ತರ ನ್ಯೂ ಜನರೇಷನ್ಗೆ ಅರ್ಥ ಆಗುತ್ತೆ ಏನೇನು ನಡೀತಿದೆ, ಏನೇನು ನಡೀತಿಲ್ಲ ಅಂತ. So very good movie.
ಜೊತೆಗೆ ಸಿನಿಮಾಟೋಗ್ರಫಿ DOP Chandrashekhar sir ಹೇಳಿದ್ರಾ? ಎಸ್. ಜೊತೆಗೆ ಪ್ರೊಡಕ್ಷನ್ ಡಿಸೈನರ್ ಸುಷ್ಮಾ ನಾಯಕ್, ನೀವು ಬರ್ತೀರಾ? ಜೊತೆಗೆ editor Nitin Shetty. Nitin Shetty ಅವರು ಬಂದಿದ್ದೀರಾ? So thank you so much. ವಿಷಯ ಹೋಗ್ಬೇಕಾದ್ರೆ ನಿಮ್ಮ ವಿಡಿಯೋ ಬೈಟ್ಗಳು ತಗೋತಾರೆ. ನಿಮ್ಗೆ ಏನಾದ್ರು ತುಂಬಾ ಇಷ್ಟ ಆಗಿದೆ ನಿಮ್ಮ ಟೀಮ್ ತಿಳಿಸಿ. And thank you for being such a lovely audience. ಜೊತೆಗೆ ನೋಡಿ, ನಾವು ದುಡ್ಡು ಹಾಕ್ಕೊಂಡು ಆಶೆ ಮಾಡಿದ್ರೆ ಸಿನಿಮಾ ಸ್ವಲ್ಪ ಹಿಟ್ಟಾದ್ರೆ ನಮ್ಮ ನಿರ್ಮಾಪಕರು ರವಿ ರೈ ಕಳಸ ದಯವಿಟ್ಟು ಬನ್ನಿ ಸರ್. ಜೊತೆಗೆ ಅಲ್ಟ್ರಾ ಕೋಪಂಡರ್ ಇಲ್ಲ ಪ್ರವೀಣ್ ಶ್ರೇಯ. ನೋಡಿ, ಇವರು ನನ್ನ ಹತ್ರ ಗಂಡ ಹೆಂಡತಿ ನಾಳೆ ಪ್ರವೀಣ್ ಶೆಟ್ಟಿ. ಸೊ ನಾನು ನಿಜ ಹೇಳ್ತೇನೆ. So thank you so much. So ನಾವು ಏನು ಹೊರಗಡೆ ಇರ್ತೀವಿ, ನೀವು ಮಾತಾಡ್ಸ್ಕೊಂಡು ಆಮೇಲೆ ನಾವು ಹೋಗೋದು. ಓಕೆ, ಸೊ ನಿಮ್ಮ ಬೈಟ್ಗಳನ್ನ ಕೊಡ್ಬೋದು, ನಿಮ್ಗೆ ಸ್ವಲ್ಪ ಟೈಮ್ ಇದೆ. ತುಂಬಾ ಇಷ್ಟ ಏನ್ ಹೇಳ್ಬೇಕು? ಆರಾಮಾಗಿ ಜೀವನ ಮಾಡಿದ್ರೆ ಯಾರ್ಯಾರು 3 ಗ್ರಾಮ.